ಎಸ್, ಧರ್ಮಸ್ಥಳ ನಡೆದಿರುವಂತಹ ನೂರಾರು ಕೊಲೆಗಳು, ಅತ್ಯಾಚಾರಗಳ ಬಗ್ಗೆ ಈಗಾಗಲೇ ಏನು ಒಂದು ಎಸ್‌ಐಟಿ ತನಿಖೆ ಮಾಡಬೇಕಂತ ಸಿಎಂ ಸಿದ್ದರಾಮಯ್ಯ ಅವರು ನಿನ್ನೆ ಭೇಟಿ ಮಾಡಿರುವಂತಹ ಏನು ಮುಖ್ಯ ನ್ಯಾಯಮೂರ್ತಿಗಳಾದಂತಹ, ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಗೋಪಾಲ್ ಗೌಡರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಕೇಳೋಣ. ಸರ್ ನಮಸ್ಕಾರ. ಸರ್, ಧರ್ಮಸ್ಥಳದಲ್ಲಿ ಅಲ್ಲೇ ಎಲ್ಲಾ ಕಡೆನೂ ಗೊತ್ತಿರೋದು, ದೇಶಕ್ಕೆ ಗೊತ್ತಾಗಿರುವಂಥದ್ದು. ಆದರೂ ಕೂಡ ಇದುವರೆಗೂ ನ್ಯಾಯ ಸಿಗ್ತಿಲ್ಲ.
ನ್ಯಾಯ ಸಿಕ್ಕುವುದು ಆಮೇಲೆ ಇನ್ವೆಸ್ಟಿಗೇಷನ್ ತನಿಖೆ ಮಾಡಿ, ತನಿಖೆ ಮಾಡಿದ ಮೇಲೆ ಚಾರ್ಜ್ ಶೀಟ್ ಹಾಕಿ ಟ್ರಯಲ್ ನಡೆದು ಪುರಾವೆಗಳೆಲ್ಲ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ ಮೇಲೆ ನ್ಯಾಯ ಸಿಗ್ತದೆ. ಅದೇ ಇನ್ನು ಪ್ರಥಮ ಸ್ಟೇಜ್ನಲ್ಲಿ ಹಂತದಲ್ಲೇ ಇದೆ. ಆ ಇನ್ವೆಸ್ಟಿಗೇಷನ್ ತನಿಖೆ ಸರಿಯಾದ ದಿಕ್ಕಿನಲ್ಲಿ ನಡೀತಾ ಇಲ್ಲ. ಆದ್ರಿಂದ the special investigation team ಅನ್ನ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಮಾಡಬೇಕು ಅಂತಕ್ಕಂಥದ್ದು ಒಂದು ಮನವಿ ಸೋಷಿಯಲ್ ಆಕ್ಟಿವಿಸ್ಟ್ ಮತ್ತು ಸೀನಿಯರ್ ಲಾಯರು, ಪಬ್ಲಿಕ್ ಸ್ಪಿರಿಟೆಡ್ ಲಾಯರ್ಸು. ನಾನು as a former judge of Supreme Court, when they have requested, after seeing for the last 3 weeks the way in which the investigation ಸರಿಯಾದ ರೀತಿಯಲ್ಲಿ ನಡೆಯದೇ ಇರೋದ್ರಿಂದ ನಾನು ಗ್ರಹಿಸಿದೆ, ನಾನು ಒಬ್ಬ ಈ ದೇಶದ ಪ್ರಜೆಯಾಗಿ, ನಿವೃತ್ತ ನ್ಯಾಯಮೂರ್ತಿಯಾಗಿ ಈ ರೀತಿಯ ಅಪರಾಧಗಳನ್ನು ಮಾಡಿರ್ತಕ್ಕಂಥದ್ದನ್ನ ಸತ್ಯಾಂಶಗಳನ್ನು ಸತ್ಯಶೋಧನೆ ಮಾಡಿ ಅವರನ್ನ ಯಾರು ಈ ಅಪರಾಧಗಳಲ್ಲಿ ಅಪರಾಧವನ್ನು ಎಸಗಿದ್ದಾರೋ ಅವರ ಮೇಲೆ ಕ್ರಮವನ್ನು ಜರುಗಿಸೋದಕ್ಕೆ ಮಾಡಬೇಕು ಅಂತಕ್ಕಂಥ ಪ್ರೆಸ್ ಕಾನ್ಫರೆನ್ಸ್ ರಿಕ್ವೆಸ್ಟ್ ಮಾಡೋದ್ರಿಂದ, ಆಸ್ ಅ ರೆಸ್ಪಾನ್ಸಿಬಲ್ ಸಿಟಿಸನ್ರಿ, ಸಂವಿಧಾನಬದ್ಧ ಮತ್ತು ಶಾಸನಬದ್ಧ ಆಳ್ವಿಕೆ ಸ್ವತಂತ್ರ ಭಾರತ ದೇಶದಲ್ಲಿ ನಡೀಬೇಕು ಅಂತಕ್ಕಂಥದ್ದಕ್ಕೆ ನಾನು ಮನಸ್ಸು ಮಾಡಿ ಇಲ್ಲಿ ಬಂದು ಪ್ರೆಸ್ ಕಾನ್ಫರೆನ್ಸ್ ಬಂದೆ.
ಸರ್, ಪ್ರಮುಖವಾಗಿ ಎಲ್ಲೋ ಒಂದ್ ಕಡೆ ಪ್ರಭಾವಿ ನಾಯಕರಿದ್ದಾರೆ, ಪ್ರಭಾವಿ ಒಳಗಾಗಿದೆ ಅಂತ ಹೇಳ್ತಾರೆ.
I don't know anything about that. Whoever may be, ಪ್ರಭಾವಿ ವ್ಯಕ್ತಿನೋ ಇನ್ನೊಬ್ಬರು ಯಾರೋ, ಯಾರು ಅಪರಾಧ ಎಸಗಿದಾರೋ ಅದನ್ನು ತನಿಖೆ ಮಾಡತಕ್ಕಂಥ ಜವಾಬ್ದಾರಿ ಎಸ್‌ಐಟಿ ಅವ್ರದ್ದು ಅಷ್ಟೇ.
ಎಸ್‌ಐಟಿ ತನಿಖೆಗೆ ಒಪ್ಪಿಸ್ತಾರ ಸಿಎಂ ಅವರು? ಭರವಸೆಯನ್ನು ಕೊಟ್ಟಿದ್ದಾರಾ?
ಅದ್ ನಂಬಿದ್ದೀವಿ ಅಚಲವಾಗಿ. ನಾವು ಮಾಡಬೇಕು ಅಂತ ಮನವಿ ಮಾಡಬೇಕು ಅಂತ ಮನವಿ ಇರೋದ್ರಿಂದ ಅವ್ರು ಮಾಡ್ತಾರೆ ಅಂತ ನಮ್ಮ ಒಂದು ನಂಬಿಕೆ. ಮತ್ತೆ ಅವರ ಮೇಲೆ ಮುಖ್ಯಮಂತ್ರಿಗಳು ಬಹಳ ಇಂಥ ವಿಷಯಗಳಲ್ಲಿ ಸೂಕ್ಷ್ಮವಾಗಿ ತೀರ್ಮಾನಗಳನ್ನು ತಗೊಳ್ಕೊಳ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು. A great good administrator, good statesman. I hope and trust that he will definitely do it.
Sir, ಯಾರೋ ಆರೋಪಿ ನಾನೇ ಬಂದು ಸಾಕ್ಷಿ ಹೇಳ್ತೀನಿ, ಎಲ್ಲ ತೋರಿಸ್ತೀನಿ ಅಂತಲೂ ಕೂಡ ಹೇಳಿದ್ದಾನೆ ಹಣಗಳನ್ನ. ಇದ್ರ ಬಗ್ಗೆ ಸರ್, ಆರೋಪಿ ರಕ್ಷಣೆ ಕೊಡ್ಬೇಕು.
ಅದಕ್ಕೆ ಅದನ್ನು ಹೇಳ್ತಾ ಇರೋದ್ರಿಂದ ಇಷ್ಟು ಪ್ರಾಮುಖ್ಯತೆ ಇವತ್ತು ಈ ವಿಷಯಕ್ಕೆ ಬಂದಿದೆ. ಅದನ್ನು ಕೂಡ ಗಮನಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇವಾಗಲೇ 160, 183 ಸ್ಟೇಟ್ಮೆಂಟು, ಆ ಹೇಳಿಕೆಯನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಿದ್ದಾರೆ, ಈಗಾಗಲೇ ಕೊಟ್ಟಿದ್ದಾರೆ.
ಎಸ್, ಇದಿಷ್ಟು ಏನು ನಿವೃತ್ತ ನ್ಯಾಯಮೂರ್ತಿಗಳ ಗೋಪಾಲ್ ಗೌಡರ ಮಾತು. ಎಲ್ಲ ಒಂದ್ ಕಡೆ ನಿಜವಾಗ್ಲೂ ಕೂಡ ರಾಜ್ಯದಲ್ಲಿ ನ್ಯಾಯ ಇದೆಯಾ, ಕಾನೂನು ಇದೆಯಾ, ಕಾನೂನು ಕೆಲಸಗಳು ನಡೀತಿದೆಯಾ ಅನ್ನೋ ಪ್ರಶ್ನೆ ಕೂಡ ಬರ್ತದೆ. ಯಾಕಂದ್ರೆ ನಿವೃತ್ತ ನ್ಯಾಯಮೂರ್ತಿಗಳೇ ಬಂದ್ಬಿಟ್ಟು ಒಂದ್ ರೀತಿಯಲ್ಲಿ ನ್ಯಾಯ ಬೇಕು ಅನ್ನೋ ಒಂದು ರೀತಿಯಲ್ಲಿ ಈಗ ಇರೋ ನೋಡಿದ್ರೆ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಕೂಡ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ರೀತಿ ಇದೆ ಅಂತ ಕೂಡ ಪ್ರಶ್ನೆ ಆಗಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವಪ್ರಕಾಶ್ ಜೊತೆ ಮಹೇಶ್, Ashwavega news, Bengaluru.